Hello everyone, welcome to RK Study Info YouTube channel. ಈ ವಿಡಿಯೋದಲ್ಲಿ ಇವತ್ತು ನಡೆದಂತಹ ದಿನಾಂಕ 25/2/2024ರಂದು ನಡೆದಂತಹ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿ ಪರೀಕ್ಷೆಯ GK paper ಏನಿತ್ತು, ಸೊ ಅದರ ಟಾಪ್ 25 ಕ್ವಶನ್ಸ್ ಗಳನ್ನ ಈ ವಿಡಿಯೋದಲ್ಲಿ ನಿಮಗೋಸ್ಕರ ನಾವು ಅನಲೈಸಿಸ್ ಮಾಡೋರಿದೀವಿ. ಸೊ ಈ ಒಂದು ಎಕ್ಸಾಮ್ ನ ಇವತ್ತು ಯಾರ್ಯಾರು ಅಟೆಂಡ್ ಆಗಿದ್ದೀರಾ, ನಿಮಗೆ ರೈಟ್ ಆನ್ಸರ್ಸ್ಗಳು ಯಾವುವು ಅಂತ ಗೊತ್ತಾಗೋದ್ರ ಜೊತೆ ಜೊತೆಗೇನೆ ಮುಂದೆ ಬರುವಂತಹ ಈ ಒಂದು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಹುದ್ದೆಗಳಿಗೆ ಯಾರೆಲ್ಲ ತಯಾರಿ ನಡೆಸ್ತಾ ಇದ್ದೀರಾ, ಸೊ ಅದನ್ನು ಸಹ ಹೆಚ್ಚು ಕಡಿಮೆ ಈ ಒಂದು PUC level GK paper ಕೇಳೋದ್ರಿಂದ ನಿಮಗೆ ಒಂದು ಐಡಿಯಾ ಬರುತ್ತೆ ಯಾವ ತರ ಪ್ರಶ್ನೆಗಳನ್ನ, GK ಪೇಪರ್ಗಳನ್ನ, GK ಕ್ವಶನ್ಗಳನ್ನ ನೀವು ನೋಡ್ಕೋಬೇಕು ಅಂತ ಹೇಳಿ. ಸೊ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ ಫ್ರೆಂಡ್ಸ್. ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ವಿವಿಧ ನೇಮಕಾತಿ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳ ಅನಲೈಸಿಸ್ ವಿಡಿಯೋ ನಿಮಗೆ ಬಂದು ರೀಚ್ ಆಗುತ್ತೆ. ಸೊ ಮೊಟ್ಟ ಮೊದಲ ಪ್ರಶ್ನೆ ನೋಡ್ತಾ ಇರ್ಬೋದು, TKDL ಅಂತ ಕೇಳಿದ್ದಾರೆ. TKDL ಅಂತಂದ್ರೆ ಏನು ಅಂತ ಕೇಳಿದ್ದಾರೆ. ನೋಡಿ, TKDL ಅಂತಂದ್ರೆ ಏನಾಗುತ್ತೆ, ಅದೊಂದು ಈ ಡಿಜಿಟಲ್ ಲೈಬ್ರರಿ ಅಂತ ಹೇಳ್ತಾರೆ. ಸೊ TKDL ಅಂತಂದ್ರೆ ಟ್ರೆಡಿಷನಲ್ ನಾಲೆಜ್ ಡಿಜಿಟಲ್ ಲೈಬ್ರರಿ ಅಂತ ಹೇಳಿ ಅದನ್ನ ಕರೀತಾರೆ, ಸರಿನಾ? ಸೊ ಅದರ ಹೆಸರಲ್ಲಿದೆ ಈ ಒಂದು ಡಿಜಿಟಲ್ ಲೈಬ್ರರಿ. ಸೊ ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಈ ಕೆಳಗಿನಗಳಲ್ಲಿ ಯಾವುದು ಯುನೈಟೆಡ್ ನೇಷನ್ಸ್ ಅಥವಾ UN ಅಂತ ನಾವೇನ್ ಹೇಳ್ತೇವೆ, ವಿಶ್ವಸಂಸ್ಥೆಯೊಂದಿಗೆ ಕೆಲಸ ಮಾಡುವಂತಹ ವಿಶ್ವಸಂಸ್ಥೆಯ ವಿಶೇಷ ಸಂಸ್ಥೆ ಅಂತ ಕೇಳ್ತಾ ಇದ್ದಾರೆ. ನೋಡಿ, ವಿಶೇಷ ಸಂಸ್ಥೆ ಅಂತ ಕೇಳಿರೋದ್ರಿಂದ ಇದು ದೊಡ್ಡ ಮಟ್ಟದ ಸಂಸ್ಥೆಯಾಗಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಂತ ಏನ್ ಕರಿತೇವೆ ಅದು. ನೆಕ್ಸ್ಟ್ ಮೂರನೇ ನೋಡಿ, the concept of CSR governed by the Companies Act pertains to ಅಂತ ಕೇಳಿದ್ದಾರೆ. ಅಂದ್ರೆ ಕಂಪನಿಗಳ ಕಾಯಿದೆ ನಿಯಂತ್ರಿಸಲ್ಪಡುವ CSR ಪರಿಕಲ್ಪನೆ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದರೆ. ನೋಡಿ, CSR ಅಂತಂದ್ರೆ ಏನಾಗುತ್ತೆ, ಈ ಒಂದು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟೀಸ್ ಅಂತ ಹೇಳ್ತಾರೆ. ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟೀಸ್ ಅಂತ ಹೇಳ್ತಾರೆ. ಸೊ ಇದು ಯಾವುದಕ್ಕೆ ಸಂಬಂಧಿಸಿದೆ ನೋಡಿ, ಸೋಷಿಯಲ್ಗೆ ಸಂಬಂಧಿಸಿರುವಂತ ಸಾಮಾಜಿಕ ಜವಾಬ್ದಾರಿ ಅಂತ ಏನಿದೆ, ಮೂರನೇದು ಸಿ ಆಪ್ಷನ್ ರೈಟ್ ಆಗುತ್ತೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನೋಡೋಣ. BS2, BS3, BS4 ಮತ್ತೆ BS6 ಅಂತ ಇಲ್ಲೇನ್ ಕೊಟ್ಟಿದ್ದಾರೆ. ಸೊ ಇದು ಯಾವ ಒಂದು ವಿಷಯಕ್ಕೆ ಸಂಬಂಧಪಟ್ಟಿದ್ದು ಅಂತ ಕೇಳಿದ್ದಾರೆ. ಸೊ ನಾಲ್ಕನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ, ಈ ಒಂದು ಹೊರಸೂಸುವಿಕೆಯ ಮಾನದಂಡಗಳು, ಎಮಿಷನ್ ಸ್ಟ್ಯಾಂಡರ್ಡ್ಸ್ ಅಂತ ಏನಿದೆ ಅದು, ಆಯ್ತಾ? ನೀವೆಲ್ಲ ನೋಡಿರ್ತೀರ, ಹಾಗೆ ಯೂಸ್ ಮಾಡ್ತಾ ಇರ್ತೀರ ವೆಹಿಕಲ್ಗಳನ್ನ. ಸೊ ಸರ್ನ ಎಮಿಷನ್ ಮಾನದಂಡಗಳನ್ನಾಗಿ ಈ ಒಂದು BS6 ಆ ತರ ಎಲ್ಲ ಬಳಸ್ತಾರೆ. ನೆಕ್ಸ್ಟ್ ಈಗ ನೋಡೋಣ ಐದನೇ ಪ್ರಶ್ನೆ, which state shares its boundaries with maximum state ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ಯಾವ ರಾಜ್ಯ ತನ್ನ ಗಡಿಗಳನ್ನ ಗರಿಷ್ಠ ಅಂದ್ರೆ ಮ್ಯಾಕ್ಸಿಮಮ್ ರಾಜ್ಯಗಳೊಂದಿಗೆ ಹಂಚಿಕೊಳ್ಳುತ್ತದೆ ಅಂತ ಕೇಳ್ತಾ ಇದ್ದಾರೆ. ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವ್ದಾಗತ್ತೆ ಅಂತ ಹೇಳೋದಾದ್ರೆ ಈ ಒಂದು UP ಸರ್ನ ಉತ್ತರ ಪ್ರದೇಶ ಅಂತ ಏನಿದೆ ಅದು.
Because ಇದು 9 ಸ್ಟೇಟ್ಸ್ ಜೊತೆ ಏನ್ ಮಾಡುತ್ತೆ, ತನ್ನ ಒಂದು ಗಡಿಯನ್ನ ಹಂಚಿಕೊಳ್ಳುತ್ತೆ. ನೆಕ್ಸ್ಟ್ ಆರನೇ ಒಂದು ಪ್ರಶ್ನೆ ನೋಡಿ, ತಪ್ಪಾಗಿರುವುದನ್ನ ಆರಿಸ್ಬೇಕು ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಕರೆಕ್ಟ್ ಆಗಿದೆ, ಆಯ್ತಾ? ಪಟ್ಟದಕಲ್ಲು ಚಾಲುಕ್ಯ ವಂಶರದು, ಹಾಗೆ ಬೇಲೂರು ಹಳೆಬೀಡು ಏನಿತ್ತು ಹೊಯ್ಸಳರದು, ಹಾಗೇನೆ ಕಲ್ಲಿನ ರಥ ವಿಜಯನಗರ ಸಾಮ್ರಾಜ್ಯ. ಸೊ ಇವುಗಳಲ್ಲಿ ಯಾವುದೂ ಇಲ್ಲ ಅಂತ ಏನಿದೆ ಅದು. ನೆಕ್ಸ್ಟ್ ಏಳನೇ ಪ್ರಶ್ನೆ, which one of the following organisation and motto are matched correctly ಅಂತ ಕೇಳಿದ್ದಾರೆ. ಅಂದ್ರೆ ಯಾವ ಸಂಸ್ಥೆಯ ಧ್ಯೇಯ ವಾಕ್ಯ ಕರೆಕ್ಟ್ ಆಗಿ ಮ್ಯಾಚ್ ಆಗಿದೆ ಅಂತ ಕೇಳ್ತಾ ಇದ್ದಾರೆ. ಸೊ ಏಳನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಈ ಒಂದು ಬಿ, ಸರಿನಾ? ಯಾವುದು ಇದು? National social service, not me but you ಅಂತೇನಿದೆ, ನಾನಲ್ಲ ಆದರೆ ನಿಮಗಾಗಿ ಅಥವಾ ನೀವು ಅಂತೇನಿದೆ ಅದು. ನೆಕ್ಸ್ಟ್ ಎಂಟನೇ ಪ್ರಶ್ನೆ ನೋಡಿ, ವೃತ್ತಾಕಾರದ ರಂಧ್ರವಿರುವ ಲೋಹದ ಹಾಳೆಯನ್ನ ಬಿಸಿ ಮಾಡಿದಾಗ ಆಗ ರಂಧ್ರ ಏನಾಗುತ್ತೆ ಅಂತ ಕೇಳಿದ್ದಾರೆ. ಆ metal sheet with a circular hole is heated, what happens to the hole ಅಂತ ಕೇಳಿದ್ದಾರೆ. ಸೊ ಎಂಟನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? It gets larger ಅಂತೇನಿದೆ ಅದು, ಇದು ದೊಡ್ಡದಾಗುತ್ತದೆ ಅಂತೇನಿದೆ ಅದು. ಒಂಬತ್ತನೇದು, ಹಿತ್ತಾಳೆ ಯಾವುದರ ಮಿಶ್ರಲೋಹ ಅಂತ ಕೇಳ್ತಾ ಇದ್ದಾರೆ, ಅಲಾಯ್ ಅಂತ ಕೇಳ್ತಾ ಇದ್ದಾರೆ, ಬ್ರಾಸ್. ಸೊ ಒಂಬತ್ತನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಸತು ಮತ್ತೆ ಕಬ್ಬಿಣ, zinc and iron. So next ಪ್ರಶ್ನೆ 10ನೇದು, ವೈರಸ್ ಎನ್ನುವುದು ಏನು ಅಂತ ಕೇಳ್ತಾ ಇದ್ದಾರೆ. 10ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ನ್ಯೂಕ್ಲಿಕ್ ಆಮ್ಲ ಅಥವಾ ಪ್ರೋಟೀನ್ ಅಂತ ಏನಿದೆ ಅದು. ಸೊ ವೈರಸ್ ಯಾವ್ದರಿಂದ ಆಗಿರುತ್ತೆ? ನ್ಯೂಕ್ಲಿಕ್ ಆಸಿಡ್ ಮತ್ತು ಪ್ರೋಟೀನ್ ಇಂದ ಅದು ಆಗಿರುತ್ತೆ. 11ನೇ ಪ್ರಶ್ನೆ, ಕೆಳಗಿನ ಯಾವ ವಿದ್ಯುತ್ ಕಾಂತೀಯ ತರಂಗವು ಉದ್ದವಾದ ತರಂಗಾಂತರವನ್ನು ಹೊಂದಿದೆ ಅಂತ ಕೇಳಿದ್ದಾರೆ. ಅಂದ್ರೆ ಲಾಂಗೆಸ್ಟ್ ವೇವ್ ಲೆಂತ್ ಅನ್ನ ಅದು ಹೊಂದಿದೆ, ಕೊಟ್ಟಿರುವಗಳಲ್ಲಿ ಯಾವುದು ಅಂತ ಕೇಳಿದ್ದಾರೆ. ರೆಗ್ಯುಲರ್ ಆಗಿ ಕೇಳಿದ್ರೆ ರೇಡಿಯೋ ವೇವ್ಸ್ ಬರುತ್ತೆ, ಬಟ್ ಕೊಟ್ಟಿರುವ ಆಪ್ಷನ್ಗಳಲ್ಲಿ ನಾವು ನೋಡೋದಾದ್ರೆ ಈ ಒಂದು ಇನ್ಫ್ರಾರೆಡ್ ಅಂತ ಏನಿದೆ ಅದು ಏನಾಗುತ್ತೆ ಇಲ್ಲಿ ಲಾಂಗೆಸ್ಟ್ ವೇವ್ ಲೆಂತ್ ಆಗುತ್ತೆ. 11ನೇಗೆ ಎ ರೈಟ್ ಆಗುತ್ತೆ. 12ನೇ ಪ್ರಶ್ನೆ, what is TOR ಅಂತ ಇದೆ, ಸರಿನಾ? ನೋಡಿ TOR ದು ಏನಿದೆ ಆಕ್ಚುಲಿ ಅಂತ ಕೇಳಿದರೆ ನೋಡಿ ಇದೊಂದು ವೆಬ್ ಬ್ರೌಸರ್ ಆಗಿರುತ್ತೆ, ಸರಿನಾ? ಈ ಒಂದು ಡಾರ್ಕ್ ನೆಟ್ ಅನ್ನ ಆಕ್ಸೆಸ್ ಮಾಡೋದಕ್ಕೆ ಇದನ್ನ ಬಳಸಲಾಗುತ್ತೆ. ನೆಕ್ಸ್ಟ್ 13ನೇ ಪ್ರಶ್ನೆ, In MS Windows, okay, in MS Windows function key ಯಾವುದನ್ನ, ಫಂಕ್ಷನ್ ಕೀನ ನಾವು ಬಳಸ್ತೇವೆ ರೀನೇಮ್ ಮಾಡೋದಕ್ಕೆ, ಹಾಗಾದ್ರೆ ಆ ಫಂಕ್ಷನ್ ಕೀ ಯಾವುದು ಅಂತ ಕೇಳಿದ್ದಾರೆ. MS Windows ನಲ್ಲಿ ಈ ಒಂದು ಫೈಲ್ ಅಥವಾ ಫೋಲ್ಡರ್ ಗಳನ್ನ ಮರು ಹೆಸರಿಸಲು, ಆಯ್ತಾ, ಅದರ ಹೆಸರನ್ನ ಮತ್ತೊಂದ್ಸಲ ನೀವು ಕೊಡಬೇಕಾಗತ್ತೆ. ಸೊ ಯಾವ ಫಂಕ್ಷನ್ ಕೀನ ಬಳಸ್ತೀರಾ ಅಂತ ಕೇಳಿದರೆ F2 ಅನ್ನ ನಾವು ಬಳಸ್ತೇವೆ. 14ನೇದು, ಬೇಕಿಂಗ್ ಸೋಡಾದ ಸಾಮಾನ್ಯವಾಗಿರುವ ಹೆಸರೇನು ಅಥವಾ ಸೈಂಟಿಫಿಕ್ ಹೆಸರೇನು ಅಂತ ಕೇಳ್ತಿದ್ರೆ 14ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? Sodium bicarbonate. Thalassemia, I hope ನೀವು ಈ ಒಂದು ರೋಗದ ಹೆಸರನ್ನು ಕೇಳಿರ್ಬೋದು, ಎನ್ನುವಂತ ಆನುವಂಶಿಕ ಕಾಯಿಲೆ ಯಾವುದರ ಮೇಲೆ ಪರಿಣಾಮ ಬೀರುತ್ತದೆ ಅಂತ ಇದೆ, ರಕ್ತದ ಮೇಲೆ ಅಥವಾ ಹೆಮೋಗ್ಲೋಬಿನ್ ಮೇಲೆ.
ನೆಕ್ಸ್ಟ್ 16ನೇ ಪ್ರಶ್ನೆ, context of Chandrayaan 3, name of the lander and rover respectively. Chandrayaan 3ಕ್ಕೆ ಸಂಬಂಧಿಸಿದಂತೆ ಲ್ಯಾಂಡರ್ ಮತ್ತು ರೋವರ್ನ ಹೆಸರುಗಳು ಕ್ರಮವಾಗಿ ಅಂತ ಕೇಳಿದ್ದಾರೆ. ಸೊ 16ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ವಿಕ್ರಮ್ ಲ್ಯಾಂಡರ್ ಆಗಿತ್ತು, ಹಾಗೆ ರೋವರ್ ಯಾವ್ದಾಗಿತ್ತು? ಪ್ರಗ್ಯಾನ್. 17ನೇ ಪ್ರಶ್ನೆ, Sir CV Raman won Nobel Prize for ಯಾವುದಕ್ಕೆ ವಿನ್ ಆದ್ರು ಅಂತ ಇದೆ. ಸೊ ಬೆಳಕಿನ ಚದುರುವಿಕೆ ಅಥವಾ ಸ್ಕ್ಯಾಟರಿಂಗ್ ಆಫ್ ಲೈಟ್ ಅಂತೇನಿದೆ ಅದು. 18ನೇ ಪ್ರಶ್ನೆ, LED ಯಾವುದರಿಂದ ಯಾವುದಕ್ಕೆ ಪರಿವರ್ತಿಸುತ್ತದೆ, ಕನ್ವರ್ಟ್ ಮಾಡುತ್ತದೆ ಅಂತ ಕೇಳಿದ್ದಾರೆ. ವಿದ್ಯುತ್ ಶಕ್ತಿಯನ್ನ ಬೆಳಕಿನ ಶಕ್ತಿಯಾಗಿ, electric energy into light energy. Next 19ನೇ ಪ್ರಶ್ನೆ, name of the autonomous helicopter being operated by NASA on a planet ಅಂತ ಇದೆ. ಮಂಗಳ ಗ್ರಹದ ಮೇಲೆ ನಾಸಾ ಸ್ವತಂತ್ರವಾಗಿ ಏನು ಹೆಲಿಕಾಪ್ಟರ್ನ ಹಾರಿಸ್ತಲ್ವಾ, ಅದರ ಹೆಸರೇನು ಅಂತ ಕೇಳ್ತಾ ಇದ್ರು. ಸೊ ಇಂಜಿನ್ಯೂಟಿ ಅಂತೇನಿದೆ ಅದು. ಸೊ 19ಕ್ಕೆ ಬಿ ಆಪ್ಷನ್ ರೈಟ್ ಆಗುತ್ತೆ. 20ನೇ ಪ್ರಶ್ನೆ, which one of the following state does not have legislative council ಅಂತ ಕೇಳಿದ್ದಾರೆ. ಕೊಟ್ಟಿರುವ ರಾಜ್ಯಗಳ ಲೀಸ್ಟ್ ಅಲ್ಲಿ ಯಾವುದಕ್ಕೆ ವಿಧಾನ ಪರಿಷತ್ ಇಲ್ಲ ಅಂತ ಕೇಳಿದ್ದಾರೆ. 20ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಮಧ್ಯಪ್ರದೇಶ್. 21ನೇ ಪ್ರಶ್ನೆ, the member of the council ministers are collectively responsible for. So ಏನು ಮಂತ್ರಿಮಂಡಲದ ಸದಸ್ಯರು ಇರ್ತಾರೆ, ಸಾಮೂಹಿಕವಾಗಿ ಯಾವುದಕ್ಕೆ ಜವಾಬ್ದಾರರಾಗಿರುತ್ತಾರೆ ಅಂತ ಇದೆ. ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವುದು ಅಂತ ಹೇಳೋದಾದ್ರೆ ಈ ಒಂದು ಹೌಸ್ ಆಫ್ the people ಅಂತೇನಿದೆ ಅದು. 22ನೇ ಪ್ರಶ್ನೆ, President of the Constituent Assembly was, ಈ ಒಂದು ಸಂವಿಧಾನ ಸಭೆಯ ಅಧ್ಯಕ್ಷರು ಯಾರಾಗಿದ್ರು ಅಂತ ಇದೆ 22ನೇ ಪ್ರಶ್ನೆ. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಡಾಕ್ಟರ್ ರಾಜೇಂದ್ರ ಪ್ರಸಾದ್. 23ನೇ ಪ್ರಶ್ನೆ, ಮಾಸ್ ಅಥವಾ ಎಂ ಅಂತ ನಾವೇನ್ ಹೇಳ್ತೇವೆ, physical object on the moon compared to the earth. ಭೂಮಿಗೆ ಹೋಲಿಸಿದರೆ ಚಂದ್ರನ ಮೇಲಿನ ಭೌತಿಕ ವಸ್ತುವಿನ ದ್ರವ್ಯರಾಶಿ ಮಾಸ್ ಏನಾಗುತ್ತದೆ ಅಂತ ಇದೆ. ಸೊ ಹಾಗೇ ಇರುತ್ತದೆ, will remain the same ಅಂತೇನಿದೆ ಅದು. 24ನೇ ಪ್ರಶ್ನೆ, the power of the president to the consult Supreme Court is under ಅಂತ ಹೇಳ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಅನ್ನು ನಿಯಂತ್ರಿಸುವ ಅಧ್ಯಕ್ಷರ ಅಧಿಕಾರವು ಯಾವ ವಿಧಿಯಲ್ಲಿದೆ ಅಂತ ಕೇಳ್ತಾ ಇದ್ದಾರೆ. ಸೊ 24ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವುದು? ಈ ಒಂದು ಆರ್ಟಿಕಲ್ 143. ಈ ಸೆಷನ್ ಕೊನೆಯ ಪ್ರಶ್ನೆ, the authority to alter the boundaries of the state in India rests with. ಭಾರತದಲ್ಲಿನ ರಾಜ್ಯದ ಗಡಿಗಳನ್ನು ಬದಲಾಯಿಸುವ ಅಧಿಕಾರ ಯಾರ ಹತ್ತಿರ ಇದೆ ಅಂತ ಕೇಳಿದರೆ. ಸೊ 25ನೇ ಪ್ರಶ್ನೆಗೆ ರೈಟ್ ಆಪ್ಷನ್ ಯಾವ್ದಾಗುತ್ತೆ? ಪಾರ್ಲಿಮೆಂಟ್ ಅಂತೇನಿದೆ ಅದು, ಸಂಸತ್ತು ಅಂತೇನಿದೆ ಅದು. ಸೊ I hope ನಿಮಗೆ ಪ್ರತಿಯೊಂದು ಪ್ರಶ್ನೆಗಳ ಆನ್ಸರ್ಸ್ಗಳು ಗೊತ್ತಾಗಿದೆ. ನಮ್ಮ ಬಳಿ ಇರುವಂತಹ ಈ ಒಂದು ಸೀರೀಸ್ನ ಹೆಸರು ಬಿ. ಸೊ ನಿಮಗೆ ಈ ಒಂದು ನೆಕ್ಸ್ಟ್ 26ರಿಂದ ಮುಂದಿನ ಎಲ್ಲಾ ಪ್ರಶ್ನೆಗಳ ಉತ್ತರಗಳು ಬೇಕು ಅನ್ನೋದಾಗಿದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತವಾಗಿಯೂ ನೆಕ್ಸ್ಟ್ ವಿಡಿಯೋ ಅದರ ಮೇಲೆ ಆಗಿರುತ್ತೆ ಅಂತ ಹೇಳ್ತಾ thank you for listening. ಈ ಡೀಟೇಲ್ ಆಗಿರುವಂತಹ ಕ್ವಶನ್ ಪೇಪರ್ PDF ಬೇಕು ಅನ್ನೋದಾಗಿದ್ರೆ ಟೆಲಿಗ್ರಾಮ್ ಅಲ್ಲಿ ಹಾಕಿರ್ತೇವೆ. ಎಲ್ಲಾ ಲಿಂಕ್ಸ್ಗಳು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ, ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೇವೆ. ಕ್ಲಿಕ್ ಮಾಡಿಕೊಂಡು ನೀವು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಈ PDF ನ ಪಡಿಬಹುದು ಅಂತ ಹೇಳ್ತಾ thank you for listening. God bless you all.